ಸರ್, ನೀವು ಹಿಂದೆ ಏನ್ ನೋಡ್ತಾ ಇದ್ರೆ ಅದೇ ತಾವರೆಕೆರೆ ಸರ್, ಇದೇ ನಮ್ಮ ಲೇಔಟ್ ಸರ್. ನೀವು ಇವತ್ತಿಲ್ಲಿ ಸೈಟ್ ತಗೊಂಡ್ರೆ ನೀವು ನಾಳೆನೇ ಮನೆ ಕಟ್ಸ್ಕೋಬೋದು ಸರ್. ಸುತ್ತಮುತ್ತ ನೋಡ್ಬೋದು ನೀವು, 300ಕ್ಕಿಂತ ಹೆಚ್ಚು ಮನೆ ಇದೆ ಸರ್. ತಿಂಗಳ 10,000 ಕಟ್ಕೊಂಡು ಹೋದ್ರೆ ಸಾಕು, ಸೈಟ್ ನಿಮ್ದಾಗುತ್ತೆ ಸರ್. ಇಷ್ಟು ಡೆವಲಪ್ಮೆಂಟ್ ಮಾಡ್ಕೊಡ್ತಾರ ಲೇಔಟ್ ತಾವರೆಕೆರೆ ಸುತ್ತಮುತ್ತ ನಾವೇ ಸರ್ ಮಾಡ್ತಾ ಇರೋದು. ನಮಸ್ತೆ, ನನ್ನ ಹೆಸರು ರೇವಣ್ಣ ಅಂದ್ಬಿಟ್ಟು ನಾವು Dk developers ಕಡೆಯಿಂದ ಮಾತಾಡ್ತಾ ಇರೋದು. ಈ ಲೇಔಟ್ ಏನಿದೆ ಇದು ತಾವರೆಕೆರೆ ಮಾಗಡಿ ರೋಡಿಂದ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರೋದು ಲೇಔಟ್ ಮಾಡ್ತಾ ಇರೋದು ನಾವು ಇವಾಗ. ಸರ್, ನೀವೇನು ನೋಡ್ತಾ ಇದ್ದೀರಾ, ಇದೇ BMTC bus ಓಡಾಡೋ ಜಾಗ, 242 ಬಸ್ ಓಡಾಡುತ್ತೆ. ಇಲ್ಲಿಂದ ಜಸ್ಟ್ 20 ಮೀಟರ್ ದೂರದಲ್ಲೇ ನಮ್ಮ ಲೇಔಟ್ ಇರೋದು. ಸುತ್ತಮುತ್ತ ನೋಡ್ಬೋದು ನೀವು, 300ಕ್ಕಿಂತ ಹೆಚ್ಚು ಮನೆ ಇದೆ. ಸ್ಕೂಲು, ಕಾಲೇಜು, ಹಾಸ್ಪಿಟ್ಲ್ ಎಲ್ಲದಕ್ಕೂ ನಿಯರ್ ಇದೆ ಸರ್ ನಮ್ಮ ಲೇಔಟಿಂದ. ಇದು ಟೋಟಲ್ ಬಂದು 10 ಎಕರೆಲ್ಲಿ ಮಾಡಿರೋದು. 300 ಸೈಟ್ ಅವೈಲೇಬಲ್ ಇದೆ. ಡೈಮೆನ್ಷನ್ ಬಂದು 20-40, 20-30, 30-40 sites ಇದೆ ಸರ್. ಇಲ್ಲಿ ಆಲ್ ಫೇಸಿಂಗ್ ಅವೈಲೇಬಲ್ ಇದೆ ಸರ್. ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಆರ್ಚ್ ಬರುತ್ತೆ, 40 ಫೀಟ್ ಮೇನ್ ರೋಡ್ ಬರುತ್ತೆ, 30 ಫೀಟ್ ಸಬ್ ರೋಡ್ ಬರುತ್ತೆ. ಎಲೆಕ್ಟ್ರಿಕ್ಕು, ಡ್ರೈನೇಜು, ವಾಟರ್ ಕನೆಕ್ಷನ್ ಅಂಡರ್ಗ್ರೌಂಡ್ ಮಾಡಿದ್ದೀವಿ. ಇಷ್ಟು ಡೆವಲಪ್ಮೆಂಟ್ ಆಗಿರೋ ಲೇಔಟು ಸುತ್ತಮುತ್ತ ತಾವರೆಕೆರೆ ಹತ್ರ ಯಾರೂ ಮಾಡಿಲ್ಲ ಸರ್. ನೀವು ನೋಡ್ಬೋದು, ಹಿಂದೆಗಡೆ ಮನೆಯೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇವಾಗ ಆಲ್ರೆಡಿ ನಮ್ಮ ಕಸ್ಟಮರ್ ಕಟ್ಸ್ಕೊತಾ ಇದ್ದಾರೆ. ಸೈಟಿಂದ ಜಸ್ಟ್ ಅರ್ಧ ಕಿಲೋಮೀಟರ್ ದೂರದಲ್ಲಿ 300 ಅಡಿ ಪೆರಿಫೆರಲ್ ರಿಂಗ್ ರೋಡ್ ಬರ್ತಾ ಇದೆ. ನೀವು ಇಲ್ಲಿ ಮನೆ ಆದ್ರೂ ಕಟ್ಸ್ಕೊಂಡಿರ್ಬೋದು, ಇಲ್ಲ ನೀವು ಫ್ಯೂಚರ್ಗೆ ನೀವು ಮಾರ್ತೀವಿ ಅಂದ್ರೆ 1:3ಗೆ ಮಾರ್ಕೊಡ್ಬೋದು ಸರ್. ಇದನ್ನ ಆ್ಯಕ್ಚುಲ್ ಪ್ರೈಸ್ ಬಂದು 1600 ರೂಪಾಯಿ. ನಾವು ಪ್ರೀ ಲಾಂಚಿಂಗ್ ಅಂದ್ಬಿಟ್ಟು 1400 ರೂಪಾಯಿ ಕೊಡ್ತಾ ಇದ್ದೀವಿ. 20-30 ಸೈಟ್ ಬಂದು 8,40,000 ಆಗುತ್ತೆ. 30-40 ಸೈಟ್ ಬಂದು 16,80,000 ಕೊಡ್ತಾ ಇದೀವಿ ಸರ್.
ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಇದು ಮಾಗಡಿ ರೋಡ್ ತಾವರೆಕೆರೆಯಿಂದ ಜಸ್ಟ್ 1 ಕಿಲೋಮೀಟರ್ ದೂರದಲ್ಲಿರೋ ಬೈಚ್ಕುಪ್ಪೆನ ವಿಲೇಜಲ್ಲಿ ಬರುತ್ತೆ ಸರ್. ನೀವು ನಡ್ಕೊಂಬಂದ್ರೆ 5 ನಿಮಿಷ ಆಗುತ್ತೆ, ನೀವು ಕಾರಲ್ಲಿ ಬರ್ತೀರಂದ್ರೆ 1 ನಿಮಿಷ ಆಗುತ್ತೆ ಸರ್ ಇಲ್ಲಿ.
ಬ್ಯಾಂಕ್ ಲೋನ್ ಫೆಸಿಲಿಟಿ ಏನಾರು ಇದೆಯಾ?
ಹೌದು ಸರ್, ನಮ್ಮ ಕಡೆಯಿಂದ 70% ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ. 30% ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ತಿಂಗಳ ತಿಂಗಳು 10,000 ಕಟ್ಕೊಂಡು ಹೋದ್ರೆ ಸಾಕು ಸರ್, ಸೈಟ್ ನಿಮ್ದಾಗುತ್ತೆ.
ಸರ್, ಸೈಟ್ ಬುಕ್ ಮಾಡ್ಕೊಳೋ ಪ್ರೋಸೆಸ್ ಯಾವ ಥರ?
ಸರ್, ನೀವು ಬಂದು ಸೈಟ್ ನೋಡಿ ಸರ್. ನಿಮ್ಮ ಸೈಟ್ ಓಕೆ ಆದಮೇಲೆ 10,000 ಕೊಟ್ಟು ಡಾಕ್ಯುಮೆಂಟ್ಸ್ ತೊಗೊಳ್ಳಿ. ನೀವು ಲೀಗಲ್ ಹೋಗಿ, ಲೀಗಲ್ ಓಕೆ ಆದಮೇಲೆ ಬಂದು ಸೈಟ್ ರಿಜಿಸ್ಟರ್ ಮಾಡಿಸ್ಕೊಳ್ಳಿ sir. Sir, ready for registration, ready for construction sir.